ಸೂಪರ್.
ಏನ್ ಇಷ್ಟ ಆಯ್ತು ಮೂವಿಲಿ?
ಕಥೆಲಿ ಚೆನ್ನಾಗೈತೆ, ಕತೆ ಚೆನ್ನಾಗಿ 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 ಮಾಡಿದ್ದಾರೆ ಸರ್.
ಚಂದನ್ ಸರ್ ಆಕ್ಟಿಂಗ್ ಎಲ್ಲ ಏನ್ ಮೆಸೇಜ್ ಹೇಳಕ್ ಹೊರಟಿದ್ದಾರೆ ಸರ್?
ಒಂದು ಒಳ್ಳೆ ಮೆಸೇಜು, ಚೆನ್ನಾಗಿ ಮಾಡಿದ್ದಾರೆ.
ಮೂವಿ
ಮೂವಿ ಎಲ್ಲ ಇಡೀ ಫ್ಯಾಮಿಲಿ ಕುಂತು ನೋಡ್ತಕ್ಕಂಥದ್ದು. ಪ್ರೆಸ್ ಮೀಟಲ್ಲಿ ಏನಾಗ್ತಾ ಇದೆ, ರಾಜಕೀಯದವ್ರದ್ದು ಏನಾಗ್ತಾ ಇದೆ, ಮಕ್ಕಳು ಯಾವ ರೀತಿ ತಪ್ಪು ಸಂದೇಶದಿಂದ ಇದಾಗ್ತಾ ಇದ್ದಾರೆ, ಅದನ್ನೆಲ್ಲ ಒಂದು ನೋಡಿ ತಿಳ್ಕೊಳ್ತಕ್ಕಂಥದ್ದು, ಒಳ್ಳೆ ಸಂದೇಶ ನೀಡ್ತಕ್ಕಂಥ ಈ ಫಿಲಮ್ ಸರ್.
ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ಹೆಂಗ್ ಬಂದಿದೆ?
ತುಂಬ ಚೆನ್ನಾಗಿದೆ ಸರ್. ಬರೀ ಚಂದನ್ ಶೆಟ್ಟಿನೂ ಅಲ್ಲ, ಮತ್ತು ಇವರು ಯಾರೋ ಸಂಬರ್ಗಿ ಅವರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಮಕ್ಕಳು ಸ್ಟೂಡೆಂಟ್ಸ್ಗಳು ಮಾಡಿರೋರು ಚೆನ್ನಾಗಿ.
ಮೆಸೇಜ್ ಹೇಳಕ್ ಹೊರಟಿದ್ದಾರೆ ಸರ್ ಸಿನಿಮಾ ಇಂದ?
ಮೆಸೇಜ್ ಏನಿಲ್ಲ, ಇವತ್ತು ಸಮಾಜದಲ್ಲಿ ನಡೀತಕ್ಕಂಥ ಮಕ್ಕಳು ಕಾಲೇಜ್ಗಳಲ್ಲಿ ನಡೀತಕ್ಕಂಥ ಇದು ಫಿಲಮ್ ನೋಡಿದರೆ ನಾವು ಈ ರೀತಿ ಮಾಡಬಾರ್ದು ಅನ್ನೋ ಒಂದು ಸಂದೇಶ ತಿಳಿಯುತ್ತೆ ಸರ್. ಒಳ್ಳೆ ಇದಕ್ಕೆ. Okay, thank you.
Cinema. Okay, so ಈ ಸಿನಿಮಾದಲ್ಲಿ ನೋಡಬೇಕು ಸ್ಟೂಡೆಂಟ್ಸ್, ಮುಖ್ಯವಾಗಿ ವಿದ್ಯಾರ್ಥಿಗಳು ಹೇಗೆ ಇವತ್ತಿನ ಒಂದು ಕಾಲದಲ್ಲಿ ಹೇಗೆ ಹಾಳಾಗ್ತಿದ್ದಾರೆ ಅನ್ನೋದನ್ನು ಕೂಡ ಸಾಕಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಮೂಡ್ ಬಂದಿದೆ. ಹಾಗೆ ಪ್ರತಿಯೊಬ್ಬರು ಪೇರೆಂಟ್ಸ್ ಏನು ಮಾಡ್ತಾರೆ, ಇವತ್ತು ಮನೆಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ ಅಥವಾ ಕಾಲೇಜಿಗೆ ಕಳಿಸ್ತಾರೆ. ಆಮೇಲೆ ಅವ್ರು ಏನು ನಡೀತಾ ಇದೆ ಆ್ಯಕ್ಟಿವಿಟೀಸ್ ಅಂತ ಗೊತ್ತಾಗಲ್ಲ, ಒಳಗಡೆ ಸ್ಟೂಡೆಂಟ್ಸ್ ಏನು ಮಾಡ್ತಿದ್ದಾರೆ ಅಂತ. ಸೊ ಅದನ್ನು ಒಂದು ವಿಭಿನ್ನ ರೀತಿಯಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇಲ್ಲಿ. ಹಾಗೆಯೇ ಚಂದನ್ ಶೆಟ್ಟಿ ಅವರು ಮೊದಲನೇ ಬಾರಿಗೆ 70 mm ಸ್ಕ್ರೀನಲ್ಲಿ ಅವ್ರ ಆ್ಯಕ್ಟಿವ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬರೀ ಕನ್ನಡ ರ್ಯಾಪರ್ ಮಾತ್ರ ಅಲ್ಲ, ಪ್ರತಿಭೆ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದು ಗೇಮಿಂಗ್ ಇಂಡಸ್ಟ್ರಿಯಲ್ಲೂ ಕೂಡ ಈ ಥರ ಒಂದು ಬದಲಾವಣೆ ಆಗ್ಬೋದು ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ಪ್ರತಿಯೊಬ್ಬರು ನೋಡಲೇಬೇಕಾದಂಥದ್ದು, ಎಸ್ಪೆಷಲಿ ಮಾಧ್ಯಮ ಮಿತ್ರರು ನೀವು ನೋಡಲೇಬೇಕು ಸಿನಿಮಾ. ಯಾಕಂತ ಅಂದರೆ ಟೆಕ್ನಾಲಜಿ ಓರಿಯೆಂಟೆಡ್ ಮೂವಿ ಕೂಡ ಇದು ಆಗಿದೆ. ಆ್ಯಂಡ್ ಎಲ್ಲ ಹೊಸಬ್ರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫೈಟ್ಸ್ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಸಾಂಗ್ ಆಗ್ಬೋದು, ಕ್ಲೈಮ್ಯಾಕ್ಸ್ ಆಗ್ಬೋದು, ನಗು ಆಗ್ಬೋದು, ಸಾಕಷ್ಟು ಜನ ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಚಿತ್ರ ಪ್ರೋತ್ಸಾಹಿಸಿ ಮತ್ತು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಈ ಫಿಲಮ್ ಎಲ್ಲರಿಗೂ, ಎಲ್ಲ ಮಕ್ಳಿಗೂ, ಈಗಿನ ಇದರಲ್ಲಿ ಎಲ್ಲರ ಜನ್ರೇಷನ್ಗೂ ಒಳ್ಳೇದೇ. ಏನಾಗುತ್ತೆ ಮುಂದೆ, ಏನಾಗುತ್ತೆ, ಆಗುತ್ತೆ ಹೋಗುತ್ತೆ ಅನ್ನೋದು ಎಲ್ಲದ್ರ ಬಗ್ಗೆನೂ ಇದೆ. ಎಲ್ಲರೂ ಬಂದು ನೋಡಿ ಫ್ಯಾಮಿಲಿ ಸಮೇತ. ಒಳ್ಳೇದಾಗ್ಲಿ ಎಲ್ಲರಿಗೂ ಮುಂದೆ.
ಖಂಡಿತ ಎಲ್ಲ ನೋಡಿ.
Thank you.
ಇಲ್ಲಿ ಮಕ್ಳಿಗೂ ಒಂದು ಲೆಸನ್ ಇದೆ. ಫ್ಯಾಮ್ಲಿ ಫುಲ್ ಬಂದು ನೋಡ್ಬೇಕು ಮೂವಿನ. ಅಂದರೆ
ಮೆಸೇಜ್ ಹೇಳಕ್ ಹೊರಟಿದ್ದಾರೆ?
ಅದು ಬಂದು ನೋಡಿ ಮೂವಿನ, ಗೊತ್ತಾಗುತ್ತೆ.
ತುಂಬ ಚೆನ್ನಾಗಿತ್ತು ಫಿಲ್ಮು.
ಚಂದನ್ ಶೆಟ್ಟಿ ಆ್ಯಕ್ಟಿಂಗ್ ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಹೇಳಕ್ ಹೊರಟಿದ್ದಾರೆ ಮೂವಿಯಿಂದ?
ಇಲ್ಲ, ಚೆನ್ನಾಗಿದೆ. ಅದೇ ಗೇಮ್ ಚೇಂಜರು. ಈಗ ಶ್ರೀಮಂತರ ಮಕ್ಕಳು ಎಲ್ಲ ಯಾವ ಥರ ಕೆಡ್ತಾರೆ, ಅವ್ರನ್ನ ಹದ್ಬಸ್ತಲ್ಲಿ ಇಟ್ಟಿಲ್ಲ ಅಂದರೆ ಅದನ್ನು ಒಬ್ಬ ಗೇಮ್ ಚೇಂಜರ್ ಬಂದು ಚೇಂಜ್ ಮಾಡ್ತಾನೆ. ಅದು ರಿಯಾಲಿಟಿಗೂ ಚೆನ್ನಾಗಿದೆ. ಚಂದನ್ ಶೆಟ್ಟಿ ಆ್ಯಕ್ಟಿಂಗ್ ಮಾತ್ರ ಸೂಪರ್.
ಡೈರೆಕ್ಷನ್ ತುಂಬ ಸೂಪರ್ ಮಾಡೋರು, ಸೂಪರ್ ಆಗಿದೆ.
ಚಂದನ್
ಶೆಟ್ಟಿ ಹಾಡುಗಳು ಚೆನ್ನಾಗಿದೆ ಫಿಲಮ್. One time.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿ, ಸೂಪರ್.
ಮೂವಿ ಸೂಪರ್ ಆಗಿದೆ ಅಣ್ಣ. ಚಂದನ್ ಶೆಟ್ಟಿ ಆಕ್ಟಿಂಗ್ ಇಷ್ಟ ಆಯಿತು. ಚೆನ್ನಾಗಿ ಮಾಡಿದ್ದಾರೆ ಕ್ಯಾರೆಕ್ಟರ್, ಒಳ್ಳೆ ಕ್ಯಾರೆಕ್ಟರ್ ಇದೆ.
ತಂಗಿ ಸೀನ್ ಮಾತ್ರ ಸೂಪರ್ ಆಗೈತೆ ಅದ್ರಲ್ಲಿ. ಚೆನ್ನಾಗಿದೆ. ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಫಿಲಿಮ್, ನೋಡ್ಬೋದು, ಚೆನ್ನಾಗಿದೆ ನೋಡಿ.
ಆರಾಮಾಗೈತಣ್ಣ. ಆ ತಂಗಿ ಸ್ಟೋರಿನೂ ಐತೆ, ಆ ಸ್ಟೂಡೆಂಟ್ ಸ್ಟೋರಿನೂ ಐತೆ. ಸ್ಟೂಡೆಂಟ್ಗಳು ರ್ಯಾಗಿಂಗ್ ಮಾಡಿ ಏನು ಮಾಡ್ತಾರೆ, ಎತ್ತು ಮಾಡ್ತಾರೆ ಅನ್ನೋದು ಒಂದು ಇದೈತೆ. ಈ ಥರ ಮಾಡ್ಕೊಂಡು ಒಬ್ಬರು ಸಾಯೋದು ಏನೈತೆ, ಎತ್ತೈತೆ ಅಂತ ಎಲ್ಲದರಲ್ಲೂ ಕರೆಕ್ಟಾಗೈತೆ.